ಹೊಸೂರು ರಮೇಶಣ್ಣವರ ಶುಂಠಿ ಫ್ಲಾಟು. ಧರಣಿ ಸರ್ ಅವರ ಮಾರ್ಗದರ್ಶನದಲ್ಲಿ ಎರಡು ಎಕರೆಯಲ್ಲಿ ಹಾಕಿರುವಂಥ ಶುಂಠಿ ಪ್ಲಾಟ್ ಇದು. ಮೊಳಕೆ ನೋಡ್ರಿ ಎಷ್ಟಿದಾವೆ ಅಂತೇಳಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು, ಮೂವತ್ತೆರಡು. ಒಂದೊಂದು ಗಡ್ಡೆಯಲ್ಲಿ ಮೂವತ್ತೆರಡು. ಇದರಲ್ಲಿ ಧರಣಿ ಸರ್ ಅವರ ಮಾರ್ಗದರ್ಶನದಲ್ಲಿ ಮಾಡಿರುವ ಶುಂಠಿ ಬೆಳೆ ಇದು. ಇದಕ್ಕೆ ಮೇನಾಗಿ ಸಮೃದ್ಧಿ ಗುಣಿಗೊಬ್ಬರ, ಗ್ರಾನ್ಯೂಲ್ಸು, Akshaya bio bumper, N P K, P S ಇಷ್ಟೇ. ಒಂದು ಒಂದು ಡ್ರಂಚಿಂಗು, ಎರಡು ಸ್ಪ್ರೇ, ಒಂದು ಗೊಬ್ಬರ ಕೊಟ್ಟಿರುವಂತಹ ಧರಣಿ ಸರ್ ಮಾರ್ಗದರ್ಶನದಲ್ಲಿ ಬೆಳೆದಿರುವಂತಹ ಶುಂಠಿ ಇದು. ಒಂದೊಂದು ಬಡ್ಡೆದಲ್ಲಿ ಮೂವತ್ತೆರಡು ಮೊಳಕೆಗಳು. ಶಿವಮೊಗ್ಗ ಜಿಲ್ಲೆ, ಶಿಕಾರಿಪುರ ತಾಲೂಕು, ಹೊಸೂರು ಹೋಬಳಿ, ಹೊಸೂರು ಗ್ರಾಮದಲ್ಲಿ ಫ್ಲಾಟು. ಇದೆಲ್ಲ ಬೀಜೋಪಚಾರದಿಂದ ಹಿಡಿದು ಕಳೆನಾಶಕದಿಂದನೂ ಹಿಡಿದು ಎಲ್ಲ A to Z Dharani sir ಅವರ ಮಾರ್ಗದರ್ಶನದಲ್ಲೇ ಬೆಳೆದಿರುವಂತಹ ಶುಂಠಿ. ನೋಡ್ರಿ ಮೊಳಕೆಗಳು ಹೆಂಗೆ ಬರ್ತಿದ್ದಾವೆ. ಇನ್ನು ಇವರು ಪಿ ಎಸ್ಸು ಡ್ರಂಚಿಂಗ್ ಮಾಡಿಲ್ಲ ಅಂತಿನ್ನು. ಇವರು ಕೊಟ್ಟಿರೋ ಗ್ರಾನ್ಯೂಲ್ಸು, ಗುಣಿಗೊಬ್ಬರ ಮತ್ತು ಬಂಪರು ಇಷ್ಟರಲ್ಲೇ ಇಷ್ಟು ಚೆನ್ನಾಗಿ ಬಂದಿದೆ ಇದು. ಇವಾಗಲೇ ನಮ್ಮ ಹೈಟಿಗೆಲ್ಲ ಎದೆ ಮೇಲೆ ಸಣ್ಣ ಸೊಂಟ ಮುಟ್ಟಕ್ಕೆಲ್ಲ ಬರ್ತಾ ಐತೆ. ನೋಡ್ರಿ ಮೊಳಕೆಗಳು ಹೆಂಗೆ ಬರ್ತಾ ಇದ್ದಾವೆ ಅಂತೇಳಿ.
ಎಲ್ಲೂ ಒಂದು ರೋಗನೂ ಇಲ್ಲ. ಇಡೀ ಎರಡು ಎಕರೆ ಪ್ಲಾಟು ಜೀವಾಣು ಗೊಬ್ಬರಗಳು ಏನು ಕೊಟ್ಟಿದ್ರಲ್ಲ, ಅದರಿಂದ ಎಲ್ಲೂ ಒಂದು ರೋಗನೂ ಇಲ್ಲ. ನೋಡ್ರಿ ಮೊಳಕೆಗಳು ಹೆಂಗೆ ಬರ್ತಾ ಇದ್ದಾವೆ ಇಲ್ಲಿ. Thanks for Dharanesh sir, ಸೂಪರಾಗಿ ಗೈಡೆನ್ಸ್ ಕೊಟ್ಟಿದ್ದಾರೆ. ನೋಡ್ರಿ ಇಲ್ಲಿ ಬಡ್ಡೆಗಳು ಹೆಂಗಿದಾವೆ ಅಂತೇಳಿ. ಮೂರು ತಿಂಗಳು ಇಪ್ಪತ್ತು ದಿವಸ ಕರೆಕ್ಟಾಗಿ ನಾಟಿ ಆಗಿ ಇರೋವೆಲ್ಲ ಮೊಳಕೆ ಹದಿನೈದು ದಿವಸಕ್ಕೆ ಮೊಳಕೆ ಬಂದಿರೋದು. ಚೆನ್ನಾಗಿರೋ ಜಾಗದಲ್ಲಂತೂ ಹಿಡಿತಾ ಇಲ್ಲ. ಟೋಟಲಾಗಿ ಎಲ್ಲಿ ನೋಡಿದ್ರು ಒಂದೇ ಥರದಲ್ಲಿ ಐತೆ. ನೋಡ್ರಿ ಹೆಂಗಿದಾವೆ ಮೊಳಕೆಗಳೆಲ್ಲ, ಗಡ್ಡೆಗಳು ನೋಡ್ರಿ ಹೆಂಗಿದಾವೆ. ಒಂದೇ ಬಡ್ಡೆಯಲ್ಲಿ ಈ ಥರ ಆಗಿದ್ದಾವೆ. ನನ್ನ ಕಡೆಯಿಂದ ರೆಫರು ಸಮೃದ್ಧಿ ಬೆಳಿಬೋದು, ಚೆನ್ನಾಗೈತೆ ಸಮೃದ್ಧಿ, ಚೆನ್ನಾಗೈತೆ. ಅವ್ರು ಹೇಳಿದ ಮಾರ್ಗದರ್ಶನದಿಂದ ಹೋದರೆ ಸರ್ವೀಸನ್ನು ಚೆನ್ನಾಗಿ ಕೊಡ್ತಾ ಇದ್ದಾರೆ. ನೋಡ್ರಿ ಶಿಕಾರಿಪುರ ತಾಲೂಕು ಹೊಸೂರು ಹೋಬಳಿ ಹೊಸೂರು ಗ್ರಾಮದಲ್ಲೇ ರಮೇಶ್ ಅಣ್ಣವ್ರ ಶುಂಠಿ. ಹಳೆಯ ವೀಡಿಯೋಗಳು ನೋಡಿರ್ತೀರಿ. ಎಲ್ಲೂ ಒಂದು ಕೊಳೆನೂ ಇಲ್ಲ. ಅಂದರೆ ಜೀವಾಣು ಗೊಬ್ಬರಗಳು ಕೆಲಸ ಮಾಡಿದ್ದಾವೆ. Thanks for Dharana sir, thank you.